ಖುಷಿ ಇದೆ. 12 ವರ್ಷ ಕೇಸ್ನ ನೀವು ಅಷ್ಟು ಬಿಡಿ ಬಿಡಿ ಬಿಡಿಯಾಗಿ ತೋರಿಸಿ ಆ ಕೇಸ್ನ ನೀವು ಇವತ್ತು ಇಡೀ ಯೂತ್ಸಿಗೆಲ್ಲ ಗೊತ್ತಾದಂಗೆ ಮಾಡಿದ್ದೀರಾ. ಅದು 12 ವರ್ಷ ಮುಂಚೆ ಕೇಸು, ಇದು ನಿನ್ನೆ ಮೊನ್ನೆ ಆಗಿರೋಂಥ ಕೇಸ್ಗಳಿದು. ಇದನ್ನ ಸ್ವಲ್ಪ ನೀವು ಇದೇ ಥರ ಹೋರಾಟ ಮಾಡಿ ನಮಗೆ ನ್ಯಾಯ ದೊರಕಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ನಮ್ಮೂರು ಹುಡುಗಿ ಹ್ಯಾಂಡಿಕ್ಯಾಪ್ ಬೇರೆ, ಬಾಯಿ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ ಅಂತ 14 ವರ್ಷ ಚಿಕ್ಕ ಪುಟ್ಟ ಮಗು ಸರ್ ಅವಳು. ಅವಳಿಗೆ ಈ ಅತ್ಯಾಚಾರಿ ನನ್ನ ಮಕ್ಕಳು ನಿಮ್ಮ ಮುಂದೆ ನಾನು ಬೈಯಂಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಎಷ್ಟಾಗಿ ಹೇಳ್ತಾ ಇದ್ದೀನಿ.
ಬೈರಿ ಬೈರಿ ಬೈಬೇಕು ನೀವು.
ಅಲ್ಲ ಸರ್, ಮನೆ ಹುಡುಗಿ ಹೆಸರು ಖುಷಿ, ಅವ್ರ ಮನೆ ಖುಷಿನ ನೆಮ್ಮದಿನ ಅವ್ರ ಫ್ಯಾಮಿಲಿ ಖುಷಿನ ಕಿತ್ಕೊಂಡ್ಬಿಟ್ಟಿದ್ದಾರೆ ಸರ್ ಇವರು.
ಅದು ಕಚಡ ಸೂಳೆ ಮಕ್ಕಳು ಖುಷಿ ಈ ಥರ ಇದು ಮಾಡಿಟ್ಟಿದ್ದಾರೆ. ಅದಕ್ಕೆ ನೀವು ಇದು ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ ಖುಷಿ ಮಖದಿಂದ ಖುಷಿನೇ ಆ ಮನೆ ಖುಷಿ ಇಲ್ಲ ಸರ್, ಹಂಗಾಗ್ಬಿಟ್ಟಿದೆ
ಎಂತ ಕ್ರೂರಿಗಳು ಸರ್ ಇವರು. ಅವ್ರ ಮನೇಲೂ ಹೆಣ್ಮಕ್ಳಿಲ್ವಾ, ಅಕ್ಕ ತಂಗಿದಿರಿಲ್ವಾ, ತಾಯಿ ಇಲ್ವಾ? ಅವರು ತಾಯಿ ಹೊಟ್ಟೆಲೆ ತಾನೇ ಹುಟ್ಟಿರೋದು.
ನೋಡಿ. ಸ್ವಲ್ಪ ಆದಷ್ಟು ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ನಾನು
ನಾಯಿ ಹೊಟ್ಟೆಲಿ ಹುಟ್ಟಿದಾರ ಸರ್ ಅವರು? ತಾಯಿ ಹೊಟ್ಟೆಲೆ ತಾನೇ ಹುಟ್ಟಿದ್ದಾರೆ
ಸರ್. ಇವ್ರಿಗೆ ಪ್ರೀತಿ ಇದ್ರೆ ಎಲ್ಲಾನ ಹೋಗಿ ಏನಾದ್ರೂ ಮಾಡ್ಕೊಂಡು ಸತ್ತು ಬಿಡ್ಲಿ.
ಹ್ಯಾಟ್ಸಪ್ ನಿಮ್ಮ ವಿಡಿಯೋಗೆ, ನಿಮ್ಮ ವಿಡಿಯೋ ನೋಡಿದೆ, ಹ್ಯಾಟ್ಸಪ್. ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿ.
ಪಾಪ ಅಮಾಯಕ ಮಗು ಜೀವ ತಿಂದ್ರಲ್ಲ ಸರ್, ಮಾತ್ ಬರಲ್ಲ.
ಅದು ಸರ್. ಮೂಗಿ ಸರ್, ಮೂಗಿ ಕಿವುಡಿ ಮನ್ಸಾದ್ರೆ ಹೆಂಗ್ ಬರುತ್ತೆ ಸರ್ ಅವ್ರಿಗೆ? ಅನ್ನ ತಿನ್ನಲ್ವಾ ಅವರು? ಪ್ರಾಣಿಗಳ ಸರ್, ಪ್ರಾಣಿಗಳ ತರ ವರ್ತನೆ ಮಾಡಿದ್ದಾರೆ ಸರ್.
ಅಲ್ಲ, ಇದು ಏನಾಗ್ಬಿಟ್ಟಿದೆ, ನಾವು
ಈ ಇವ್ರುಗಳಿಗೆ ಮಾತ್ರ ಎಲೆಕ್ಷನ್ ಟೈಮಲ್ಲಿ ವೋಟರ್ಸು ಅವಾಗ ಮಾತ್ರ ಕಾಣ್ತಾರ ಸರ್, ಬೇರೆ ಟೈಮಲ್ಲಿ ವೋಟರ್ಸ್ ಕಾಣಲ್ವಾ ಸರ್?
ಅಲ್ಲ, ಅದಕ್ಕೆ ಓಟ್ ಇಲ್ಲಲ್ಲ,
ಇಲ್ಲಿನ ವ್ಯವಸ್ಥೆ ನೋಡಿ ಸರ್ ಯಾವ ತರ ಇದೆ, ಇಲ್ಲಿನ ವ್ಯವಸ್ಥೆ ನೋಡಿ ಯಾವ ತರ ಇದೆ ಅಂತ.
ಓಟ್ ಇಲ್ವ ನೀವು ಹೇಳಿದ್ರಲ್ಲ, ಕರೆಕ್ಟಾಗಿ ಹೇಳಿದ್ರು, ಓಟ್ ಇಲ್ವಲ್ಲ ಇಲ್ಲಿ.
ಸರ್. ಇಲ್ಲಿ
ಅಲ್ಲ, ಓಟ್ ಇಲ್ಲ ಸರ್, ಮನಸ್ಸಾಕ್ಷಿ ಅಂತ ಒಂದ್ ಇದೆಯಲ್ಲ ಸರ್, ಮನುಷ್ಯತ್ವ ಇದೆಯಲ್ಲ.
ಓಟ್ ಇದ್ರೆ ಮಾಡ್ತಾರೆ.
ಅವ್ರ ಮನೇಲಿ ಹೆಣ್ಮಕ್ಳು ಇರಲ್ವಾ, ಅಕ್ಕ ಇರಲ್ವಾ, ತಂಗಿ ಇರಲ್ಲ, ತಾಯಿ ತಾನೇ ಜನ್ಮ ಕೊಟ್ಟವಳು ತಾನೆ, ಅದೇ ತರ ತಾನೇ ಮಗು ತಾನೇ ಸರ್.
ಇಲ್ಲಿ ತುಂಬಾ ಅಮಾಯಕರು ಇರೋದು ಸರ್. ಇವ್ರಿಗೆ ಏನು ಅಂದ್ರೇನೆ ಗೊತ್ತಿಲ್ಲ ಇವ್ರಿಗೆ. ಇಲ್ಲಿಂದ DC office ಎಲ್ಲಿದೆ, ಈ ಪೊಲೀಸ್ ಸ್ಟೇಷನ್ ಎಲ್ಲಿದೆ, ತುಂಬಾ ಜನಕ್ಕೆ ಇಲ್ಲಿ ಬಿಡದಿ ಪೊಲೀಸ್ ಸ್ಟೇಷನ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಅಂತ ಜನ ಇದ್ದಾರೆ.
ಮತ್ತೆ ಇನ್ನೊಂದು ಸರ್, ಇವ್ರು ಏನಾದ್ರೂ ಒಂದು ಏನೇ ಒಂದು ವಿಷಯಕ್ಕೆ ಹೋಗಿ ಏನಾದ್ರೂ ಕೇಳಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಸರ್.
ಅಂತ ಜನರಲ್ಲಿ
ಇವರು ಏನೋ ಒಂಥರ ನೆಗ್ಲೆಕ್ಟ್ ಮಾಡ್ತಾರೆ.
ಇವತ್ತು ಗಂಟ FIR ಬಂದಿಲ್ಲ.
ಏನು ಸರ್, ಅವರು ಮನುಷ್ಯ ಅಲ್ವಾ ಸರ್?
ಹಾಗೆ 6 ದಿನ ಸರ್, ಇವತ್ತಿಗೆ 6ನೇ ದಿನ FIR ಬಂದಿಲ್ಲ ಇವತ್ತು ಗಂಟ.
ಅವರು ನಮ್ ತರನೇ ಮನುಷ್ಯರಲ್ವಾ? ಅವರು ನಮ್ ತರನೇ ಅಲ್ವಾ ಜೀವನ ಮಾಡ್ತಾ ಇರೋದು?
ಏನಾಗಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ.
ದೊಡ್ಡವ್ರಿಗೆ ಬೇರೆ, ಚಿಕ್ಕವ್ರಿಗೆ ಬೇರೆ, ಬೇರೆ ಬೇರೆ ವರ್ಗಕ್ಕೆ ಬೇರೆ ಬೇರೆ ತರ ವ್ಯವಸ್ಥೆ ಇದೆಯಾ ಸರ್?
ಕೋರ್ಟಲ್ಲಿ ಕರೆದಿದ್ದಾರಾ?
ಏನಿಲ್ಲ ಅಲ್ವಾ?
ಇವಾಗ 6ನೇ ದಿನ, ಇವತ್ತು 6ನೇ ದಿನಕ್ಕೆ ಬರ್ದಿದ್ದಾರೆ ಅಂತೆ.
ಎಲ್ಲರಿಗೂ ಒಂದೇ ಅಲ್ವಾ ಸರ್? ಈಕ್ವಲ್ ಅಲ್ವಾ?
ಅಲ್ಲ ನೋಡಿ, ಒಂದು ಹೇಳ್ತೀನಿ, ನಮ್ಮ ದೇಶದಲ್ಲಿ ಪ್ರತಿ 28 ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗುತ್ತೆ. ಪ್ರತಿ 28 ನಿಮಿಷಕ್ಕೆ.
ನಡೀತಾ ಇದೆ ಸರ್.
ಈಗ ನಾವು ಬಂದು ಎಷ್ಟಾಯಿತು ಮಾತಾಡ್ತಾ ಇದ್ದು, 1 ಗಂಟೆ ಆಯಿತು. ಇಷ್ಟೊತ್ತಿಗೆ ಇಡೀ ದೇಶದಲ್ಲಿ 2 ಅತ್ಯಾಚಾರ ಆಗಿರ್ತದೆ.
ಹೌದು ಹೌದು,
ಯಾಕೆ ಹಿಂಗೆ ಅಂತ ಹೇಳಿದರೆ, ಒಂದು ಶಿಕ್ಷೆ ಆಗ್ತಾ ಇಲ್ಲ, ಒಂದನೇದ್ದು ಯಾರು ಅಂತ ಕಂಡು ಹಿಡಿತಾ ಇಲ್ಲ, ಕಂಡು ಹಿಡಿದ ಮೇಲೆ ಅವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ.
ಹೌದು ಸರ್, ಹಿಡಿತಾ ಇಲ್ಲ, ಆಗ್ತಾ ಇಲ್ಲ,
ಹಿಂಗಾಗಿ ಏನಾಗ್ಬಿಟ್ಟಿದೆ, ಬಿಡು ನಾವು ಮಾಡಿದ್ದೆ ಆಟ ಅಂತೇಳಿ. ಅದೇ ಇದೇ ರೀತಿ ಏನಾದರೂ ದುಬೈನಲ್ಲಿ ಆಗಿದ್ರೆ ಸುಮ್ಬಿಡ್ತಿದ್ರಾ?
ಬಿಡ್ತಾ ಇದ್ರ ಸರ್, ಕತ್ತರಿಸಾಕ್ತಾ ಇದ್ರು,
ಕತ್ತರಿಸಿ ಹಾಕ್ತಿದ್ರು. ಯಾವುದಾದ್ರೂ ಆಫ್ರಿಕಾ ದೇಶದಲ್ಲಿ ಬುಡಕಟ್ಟು ಜನಾಂಗದ ದೇಶ ಇರುವಂಥ ಇದರಲ್ಲಿ ಕತ್ತರಿಸಿ ಹಾಕ್ಬಿಡ್ತಾರೆ.
ಹಾಕ್ಬಿಡ್ತಾ ಇದ್ರು ಸರ್.
ಅಲ್ಲಿ ಏನು ಬರೀ ಒಂದು ಸಣ್ಣ ಕಳ್ಳತನ ಕೂಡ ಆಗೋದಿಲ್ಲ, ಅತ್ಯಾಚಾರ ಭಾಳ ದೂರ ಉಳಿತು.
ಹೌದು ಸರ್,
ನಮ್ಮಲ್ಲಿ ಏನಿದೆ, ಶಿಕ್ಷೆ ಅನ್ನೋದಿಲ್ಲ.
ಆನಂತರ ನಮ್ಮ ಜನರ ಹತ್ರ ಒಂದು ಜಾಗೃತಿ ಇಲ್ಲ. ನಾವೇನು ಮಾಡ್ಬಿಡ್ತೀವಿ ಗೊತ್ತಾ, ಅತ್ಯಾಚಾರ ಅಂದ್ಕೂಡಲೇ ಪಕ್ಕದ ಮನೆಯಲ್ಲಿ ಆಗಿದೆಯಲ್ಲ ಬಿಡು, ಪಕ್ಕದ ಮನೆಯಲ್ಲಿ ಬಿಡು, ನಮಗೇನು.
ನಮ್ಗೇನು ನಮ್ಗೇನು
ಹೌದು
ಈಗ ಊರಿಗೆ ಬೆಂಕಿ ಹತ್ತಿದ್ರೆ ಏನು ಮಾಡಬೇಕು? ಮುಂಚೆ ನಾವು ಸಣ್ಣವರಿದ್ದಾಗ ಏನು ಮಾಡ್ತಿದ್ವಿ, ಊರಲ್ಲಿ ಒಂದು ಬಣವಿಗೆ ಬೆಂಕಿ ಹತ್ತಿದ್ರೆ ಎಲ್ಲರೂ ಹೋಗಿ ಆರಿಸ್ತಾ ಇದ್ವಿ.
ಆರಿಸ್ತಾ ಇದ್ವಿ, ನೀರ್ ಹಾಕ್ಬಿಟ್ಟು ಆರಿಸ್ತಾ ಇದ್ವಿ,
ಯಾಕಂತ ಹೇಳಿದ್ರೆ ನಾಳೆ ಆ ಬೆಂಕಿ ನಮ್ಮ ಮನೆಗೂ ಕೂಡ ಬರ್ತದೆ ಅಂತೇಳಿ.
ನಮ್ಮನೆಗ್ ಬೀಳುತ್ತೆ ಅಂತ. ಹೌದು ಸರ್,
ಈಗ ಏನಾಗಿದೆ, ರೇಪ್ ಆಗಿದೆ, ಯಾರಿಗೂ ಏನೋ ಆಗಿದೆ ಅಂತೇಳಿ ಬಿಡು, ಅವ್ರ ಮನೆಗ ಆಯಿತು, ಅವ್ರ ಮನೆಗೆ ಆಗಿದೆ ಬಿಡು, ನಮಗೇನಾಗಿಲ್ಲ ಅಂತೇಳಿ ನಾಳೆ.
ಅದು ರೇಪು ಅಂತ ಅನ್ಕೊಂತ ಇಲ್ಲ, ಏನೋ ಒಂದ್ ಸಾವಾಗಿದೆ ಅಂತ ಅನ್ಕೊಂತ ಇದಾರೆ ಅಷ್ಟೇ.
ಹಾಂ, ಅದಕ್ಕೆ ನಾನು ನಿಮಗೆ ಹೇಳೋದು, ಈ ಏರಿಯಾದಲ್ಲಿರೋರಂಥ ಎಲ್ಲ ಯುವಕರಿಗೆ ನಾನು ಹೇಳೋದು, ದಯವಿಟ್ಟು ಮಾತಾಡೋದಕ್ಕೆ ಪ್ರಾರಂಭ ಮಾಡಿ, ಮತ್ತು ಒಗ್ಗಟ್ಟಿಂದ ಇರಿ. ಈಗ ಏನು ಮಾಡಿಬಿಡ್ತಾರೆ, ನೀವು ಒಗ್ಗಟ್ಟಾಗ್ತೀರಿ ಅಂತ ಹೇಳಿದ್ರೆ ಏನೇನೋ ಮಾಡಿ ನಿಮ್ಮನ್ನು ಡಿವೈಡ್ ಮಾಡ್ತಾರೆ.
ಡಿವೈಡ್ ಮಾಡ್ತಾರೆ.
ದಯವಿಟ್ಟು ಡಿವೈಡ್ ಆಗಬೇಡಿ. ಈ ವಿಷಯದಲ್ಲಿ ಬೇರೆ ಬೇರೆ ರಾಜಕೀಯ ವಿಷಯದಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಪಕ್ಷ ಇರ್ತದೆ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಆದರೆ ಹೆಣ್ಮಕ್ಳ ಸುರಕ್ಷತೆ ಮತ್ತು ನಿಮ್ಮ ಎಜುಕೇಷನು, ನಿಮ್ಗೆ ಯಾಕೆ ಹಿಂಗೆ ಮಾಡ್ತಾರೆ ಅಂತ ಹೇಳಿದ್ರೆ ಎಜುಕೇಷನ್ ಇಲ್ಲ ಇವ್ರಿಗೆ. ಏನು ತಿಳ್ಕೊತಾರೆ, ಇವ್ರಿಗೆ ಕಾನೂನು ಗೊತ್ತಿಲ್ಲ, ತಿಳುವಳಿಕೆ ಇಲ್ಲ, ಬಿಡು ಹೋಗ್ಲಿ.
ತಿಳುವಳಿಕೆ ಇಲ್ಲ, ಅವಿದ್ಯಾವಂತರು.
ನಾನು thanks ಹೇಳಬೇಕು, ಯಾರು ಮುಜೀಬ್ ಮತ್ತು ಮಂಜೇಶ್ ಅಂತ ಏನು ಬಂದ್ರಲ್ಲ, ನಿಜವಾಗ್ಲೂ ಫಸ್ಟ್ thanks ಹೇಳ್ಬೇಕಾಗಿರೋದು ನಿಮಗೆ.
ಹಾ ಹೌದು
ಇಲ್ಲ ಅಂತ ಹೇಳಿದ್ರೆ ಮುಚ್ಚಿ ಹೋಗ್ಬಿಡ್ತಿತ್ತು.
ಹೌದು.
ಇಂಥವು ಅನೇಕ ಕೇಸ್ಗಳು ಮುಚ್ಚಿ ಹೋಗ್ತವೆ. ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡೋದಕ್ಕೆ ಪ್ರಾರಂಭ ಆಗ್ತದೋ ಅವಾಗ ಜನಕ್ಕೆ ಇವತ್ತು ಒಂದು ಅವೇರ್ನೆಸ್ ಬರ್ತಾ ಇದೆ. ನಾನು ನಿಮಗೂ ಹೇಳ್ತಾ ಇದ್ದೀನಿ, ಅಕ್ಕಿ ನಿಮ್ಮ ಇಡೀ ಜನಾಂಗಕ್ಕೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿ. ನೀವು ನಿಮ್ಮ ಸಮಸ್ಯೆ ಏನಿದೆ, ಒಬ್ಬರು ಇಬ್ಬರು ಒಂದೊಂದು ಏರಿಯಾದಲ್ಲಿ ಎಷ್ಟೋ ಬೀಡಿದೆ, ಕುಶಾಲನಗರದಲ್ಲಿ ಒಂದಿದೆ, ಪಕ್ಷಿರಾಜಪುರದಲ್ಲಿದೆ, ಆಮೇಲೆ ನಿಮ್ಮ ಇದರಲ್ಲೇ ನೀವು ಒಂದೊಂದು ಇದರಲ್ಲಿ ಇಬ್ಬಿಬ್ಬರು ಮೂರು ಮೂರು ಜನ ಮಾತಾಡೋಕ್ಕೆ ಪ್ರಾರಂಭ ಮಾಡಿರಿ.
ಎಲ್ಲ ಕಡೆ ಇದೆ ಸರ್, ಎಲ್ಲ ಕಡೆ ಇದೆ, ಆಲ್ ಕರ್ನಾಟಕ ಇದೆ.
ನಿಮ್ಮ ಸಮಸ್ಯೆಗಳೇನು, ಎಜುಕೇಷನ್ ಬಗ್ಗೆ. ಆಗಲೇ ಒಬ್ಬಳು ನಮ್ಮ ತಂಗಿ ಹೇಳಿದ್ಲು, ಲಾಸ್ಟ್ ಬೆಂಚಿಗೆ ಕುಂದ್ರಿಸ್ತಾರಂತೆ,
ಹೌದು,
ಹಾ
ಲಾಸ್ಟ್ ಬೆಂಚಿಗೆ ಕುಂದ್ರಿಸ್ತಾರಂತೆ. ಅದು ಬರೀ ಅಪರಾಧ, ಅಫೆನ್ಸ್ ಅದು. ಲಾಸ್ಟ್ ಬೆಂಚಿಗೆ ಕೂದ್ರು ನೀನು ಹಕ್ಕಿ ಪಿಕ್ಕಿ ಅಂತ ಹೇಳಿದ್ರೆ ಅಸ್ಪೃಶ್ಯತೆ ಅಲ್ಲ, ಅಸ್ಪೃಶ್ಯತೆ ಯಾರು ಮಾಡಂಗಿಲ್ಲ. ನೀವು ಧ್ವನಿ ಎತ್ತಬೇಕು. ಕೇರಳದಲ್ಲಿ ವೇಡನ್ ಅಂತ ಒಬ್ಬ ಹುಡುಗ ಎಷ್ಟು ಚೆನ್ನಾಗಿ ಮಾತಾಡಿ ಭಾಳ ದೊಡ್ಡ ಮಟ್ಟದ ಇದನ್ನು ಮಾಡಿದ್ದಾನೆ. ನೀವು ನಿಮ್ಮ ಧ್ವನಿ ನೀವು ಹೇಳಲಿಲ್ಲ ಅಂದ್ರೆ ಇನ್ಯಾರು ಹೇಳ್ಬೇಕು? ನೀವೇ ಹೇಳ್ಬೇಕು ಅದನ್ನ.
ಕಾಯ್ಕೊಂಡು ಕುತ್ಕೋಬಾರ್ದಣ್ಣ ನೀವು.
ಅವಾಗ
ಅವ್ನು ಬರ್ತಾನೆ, ಇವನ್ ಬರ್ತಾನೆ, ಇವನ್ ಮಾತಾಡ್ತಾನೆ, ಅವ್ನು ಮಾತಾಡ್ತಾನೆ. ನೀವು ಮಾತಾಡ್ಬೇಕು, ನೀವು ಹೇಳ್ಬೇಕು.
ಈಗೆಲ್ಲ ಸೋಶಿಯಲ್ ಮೀಡಿಯಾ ಫಾಸ್ಟ್ ಇದೆ, ನೀವೇ ಅವೇರ್ನೆಸ್ ಮಾಡ್ಬೋದಿತ್ತು
ಪ್ರತಿಯೊಬ್ಬರು ನಿಮ್ಮ ಸಹಾಯಕ್ಕೆ ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ, ಬರಲೇಬೇಕು. ನಾವಂತರೂ ಬಂದೇ ಬರ್ತೀವಿ, ಮಾತಾಡಿ ಇವತ್ತು ಮಾತಾಡ್ತೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ತರ್ತೇವೆ ಇದನ್ನ. ಇವ್ರದ್ದು ಓಟ್ ಕಡಿಮೆ ಇದೆ ಯಾಕೆ ಬಿಡು ಅಂತ ಹೇಳಿದ್ರೆ ಜೀವ ಇಲ್ವಾ? ಜೀವ ಇದೆ ಇಲ್ಲ, ಮನುಷ್ಯರು ಹೌದಲ್ಲ?
ಇದೆ ಸರ್.
ಅದಕ್ಕೆ ನಾನು ನಿಮಗೂ ಹೇಳೋದು, ಮಾತಾಡೋದಕ್ಕೆ ಪ್ರಾರಂಭ ಮಾಡಿ. ಆನಂತರ ಇನ್ನು ಏನೇನು ಫೆಸಿಲಿಟಿ ಏನೇನು ಬೇಕು, ಇನ್ಫ್ರಾಸ್ಟ್ರಕ್ಚರು, ಬಸ್ಸು ನಾನು ಇಮಿಡಿಯೇಟಾಗಿ ಇವತ್ತೇ ಮಾತಾಡ್ತೇನೆ. ಯಾಕಂದರೆ ನನ್ನ ಫ್ರೆಂಡೇ ಇದ್ದಾರೆ ಬಿಡದಿ ಇದರಲ್ಲಿ ಬಸ್ಸಿನ, ಮತ್ತಿನ್ನು ಬೇರೆ ಬೇರೆ ಏನಿದೆಯಲ್ಲ ನೀವು ಮಾತಾಡ.
ಪ್ರಾಣಿ ಪಕ್ಷಿಗಳಿಗಾದ್ರೂ ಸ್ವಲ್ಪ ಬೆಲೆ ಇದೆ ಸರ್, ಅದಕ್ಕಿಂತಾನು ಕಡೆಯಾಗಿ ಇದ್ ಮಾಡ್ತಾರೆ ಸರ್ ಇಲ್ಲಿ.
ಇನ್ನೊಂದು ಹೇಳ್ಬೇಕಂದ್ರೆ Sameer ಇನ್ಸ್ಪಿರೇಷನ್ ಸರ್ ನನಗೆ. ನೀವೊಂಥರ ಇನ್ಸ್ಪಿರೇಷನ್ ಆದ್ರಿ ನನಗೆ. ನೀವು ಆ soujanya case ಮಾಡಿರ್ಲಿಲ್ಲ ಅಂದ್ರೆ ನಾನು ಇವತ್ತು ಇಷ್ಟು ಜನದಲ್ಲೇ ನಾವು ಒಬ್ಬ ಮುಸ್ಲಿಂ ಆಗಿ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ.
ನಾನ್ ಡೈಲಿ ಸರ್, ಅದನ್ನ ನಾನು ಡೈಲಿ ಸ್ಟೇಟಸ್ಗೆ ಹಾಕ್ತಾ ಇದ್ದೆ ಸರ್ ನಾನು ಅದನ್ನ.
ನಿಮ್ಗೆ ತುಂಬಾ ಜನ ಟೀಕೆ ಮಾಡಿ ಹೇಳ್ತಾರೆ ನೀವು ಮುಸ್ಲಿಮು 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 ಅಂದ್ಕೊಂಡು. ಆದ್ರೆ ನಾನು ಇವತ್ತು ಪ್ರೌಡಾಗಿ ಹೇಳ್ತೀನಿ, ನೀವು ಒಂದು ನನಗೆ ಒಂಥರ ರೋಲ್ ಮಾಡಲಿದ್ದಂಗೆ
ಸರ್. ಇವ್ರ ಬಗ್ಗೆ ಹೇಳ್ಬೇಕು ಸರ್ ನಿಜ. ಯಾಕೆಂದ್ರೆ ಒಂದ್ ಪೋಸ್ಟ್ ಹಾಕ್ತಾರೆ, ಪೋಸ್ಟ್ ಹಾಕಿ ಪಾಪ ಅಷ್ಟು ಅವೇರ್ನೆಸ್ ಆಗಲ್ಲ.
ಮುಜೀಬ್ ಅಂತ.
ಇವ್ರ ಪೋಸ್ಟ್ ನ ಶೇರ್ ಮಾಡಿದ ತಕ್ಷಣ ಇವತ್ತೇನಾದ್ರೂ ಈ ಮಟ್ಟಕ್ಕೆ ರೀಚ್ ಆಗಿದೆ ಅಂದ್ರೆ ಇವ್ರದ್ದು ಅಂದ್ರೆ ಕಾರಣ ಸರ್ ಎಲ್ಲ ಒಂದು ಅಳಿಲು ಸೇವೆ.
ಈ ಮಟ್ಟಕ್ಕೆ ಇವತ್ತು ಡೆಪ್ಯೂಟಿ CM ಇಲ್ಲಿಗೆ ಬಂದ್ರು ಅಂತಂದ್ರೆ
ಅಲ್ಲ ಅಲ್ಲ ಅಲ್ಲ, ಏನು ಗೊತ್ತಾ, ನಾವು ಎಲ್ಲರೂ ಜನಸಾಮಾನ್ಯರು, ನಾವು ಸಣ್ಣವರು ಅಂತ ತಿಳ್ಕೊತೀವಿ. ಒಂದು ತಿಳ್ಕೊಳ್ಳಿ, ಎಲ್ಲಕ್ಕಿಂತ ಸ್ಟ್ರಾಂಗ್ ಇರೋದು ನಾವೇ
ಹೌದು ಸರ್,
ಹೌದು
ಸಾಮಾನ್ಯರೇ. ಆದ್ರೆ ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು.
ನಿಜ ಸರ್, ಒಗ್ಗಟ್ಟಿಲ್ಲ.
ನಾವೇನು ಮಾಡ್ಬಿಡ್ತೀವಿ, ನಾವು ಡಿವೈಡ್ ಆಗಿಬಿಡ್ತೀವಿ. ನೀವು ದಲಿತ, ಒಬ್ಬ ಮೇಲ್ಜಾತಿ, ಹಿಂದೂ, ನಾ ಮುಸ್ಲಿಮು ಅಂತ ಹಿಂಗೆ ಜಗಳ ಹಚ್ಚಿಬಿಡ್ತಾರೆ, ನಾವು ಡಿವೈಡ್ ಆಗಿಬಿಡ್ತೀವಿ.
ಹೌದು ಹೌದು.
ನಾವು ಯಾವಾಗ ಒಂದಾಗ್ತೀವಲ್ಲ, ಈಗ ಇಷ್ಟು ಜನ ಯಾಕೆ ಬಂದ್ರೆ ಹೇಳಿ, ಈಗ ಮಿನಿಸ್ಟ್ರು ಎಲ್ಲರೂ ಯಾಕೆ ಬಂದ್ರೆ ಹೇಳಿ,
ಸರ್, ಅವರೇ ಹತ್ತಿಸ್ಬಿಡ್ತಾರೆ, ಅವರೇ ಹತ್ತಿಸ್ಬಿಡ್ತಾರೆ ಬೇಕಂತಾನೆ.
ಅದೇ
ನೀವು
ಅವ್ರು ಬಿಡಲ್ಲ
ಎಲ್ಲ
ಎಲ್ಲರೂ
ಅದು.
ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ.
ಒಗ್ಗಟ್ಟಾಗಿ ನೋಡಿ, ನಿಮ್ಗೆ ಒಳ್ಳೆ ಲೀಡರ್ ಇದ್ದಾರೆ, ನಿಜ ಹೇಳ್ತೇನೆ, ಒಳ್ಳೆ ರಾಜ್ಯಾಧ್ಯಕ್ಷರಿದ್ದಾರೆ ಜಗ್ಗು, ಒಳ್ಳೆ ಅವ್ರು ಮೊನ್ನಿಂದ ನಾನು ನೋಡ್ತಾ ಇದ್ದೇನೆ, ಎಲ್ಲ ಇದರಲ್ಲೂ ಅವ್ರು ಮಾತಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ನೀವು ಒಗ್ಗಟ್ಟಾಗಿದ್ರೆ ಎಲ್ಲರೂ ಬಂದೇ ಬರ್ತಾರೆ ರೀ.
ಅವ್ರ ಒಗ್ಗಟ್ಟು ಇನ್ನೂ ಸ್ವಲ್ಪ ಯೂತ್ರಿಗೆ ಪುಷ್ ಮಾಡ್ಬೇಕು ಅಂತ ನಾನ್ ಕೇಳ್ಕೊಂತೀನಿ.
ಹೌದು ಹೌದು.
ಮೇಡಮ್ ಅವರೇ, ನಾನು ಪ್ರತಿದಿನ ನಾನು ಅದರಲ್ಲೇ ಇದ್ದೀನಿ.
ಏನ್ರಪ್ಪ, ಅವ್ರ ಕಡೆ ಸಪೋರ್ಟ್ ಬೇಕಲ್ವಾ ನಿಮ್ಗೆ?
ನಮ್ಮ ಯೂತ್ಗೆ ತಲೆ ಕೆಡಿಸ್ಬಿಡ್ತಾರೆ ಇಲ್ಲಿ ಮೇಡಮ್. ನಾನು ನಿರಂತರವಾಗಿ ಒಂದು ವರ್ಷದಿಂದ ಸರ್ ನಾನು ಪ್ರಯಾಸ ಪಡ್ತಾ ಇದ್ದೀನಿ.
ಅಂದ್ರೆ ಸರ್ ಏನಾಗುತ್ತೆ ಗೊತ್ತಾ, ಈಗ ನಿಮ್ಮ ಏಜ್ನವರು ನೀವ್ ಹೇಳೋ ಅಂತದನ್ನ ಬೇಗ ಅರ್ಥ ಮಾಡ್ಕೊಳ್ತಾರೆ.
ಕೇಳ್ತಾರೆ, ಹುಡುಗರು ಕೇಳಲ್ಲ.
ಇವ್ರು ನಿಮ್ಗಿಂತ ಕಡಿಮೆ ಏಜ್ನವರು, ಅವ್ರ ಮೈಂಡು ಅವ್ರ ಏಜಿಗೆ ತಕ್ಕನಾಗಿರುತ್ತೆ.
ಅಲ್ಲ ಅಲ್ಲ ಮೇಡಮ್, ಆ ಥರ ನೋಡಿ ಮೇಡಮ್, ನಾನು.
ಹಂಗಾಗಿ ಏನಾಗುತ್ತೆ ಅಂದ್ರೆ ನೀವ್ ಹೇಳೋದನ್ನ ಅವ್ರು ಸ್ವಲ್ಪ.